ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಧರ್ಮಬಂಧುಗಳಿಗೆಲ್ಲ ನಮಸ್ಕಾರ. ಇವತ್ತು ವೈಕುಂಠ ಏಕಾದಶಿ, ಪರಮ ಪವಿತ್ರವಾದಂತಹ ಒಂದು ದಿವಸ. ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅನ್ನ ಅಂತ ಆಚರಣೆ ಮಾಡುವಂಥದ್ದು ನಮ್ಮ ಸಮಾಜದಲ್ಲಿ ಬಹಳ ಪ್ರಚಲಿತವಾಗಿದೆ. ಆ ದಿವಸಗಳಲ್ಲಿ ಎಲ್ಲರೂ ಕೂಡ ವಿಷ್ಣುವಿನ ವೆಂಕಟರಮಣನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಲ್ಲಿ ಅವನ ದರ್ಶನ ಮಾಡಿ ಪುನೀತರಾಗಿ ವೈಕುಂಠ ದ್ವಾರ ಅಂತ ದೇವಸ್ಥಾನದಲ್ಲಿ ಒಂದು ವ್ಯವಸ್ಥೆ ಮಾಡಿರ್ತಾರೆ, ಅದನ್ನು ಕ್ರಮಿಸುವಂಥದ್ದು ಇದು ಬಹಳ ಪುಣ್ಯಪ್ರದ ಅಂತ ನಮ್ಮ ದೇಶದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಇದರ ಒಂದು ಆಚರಣೆ ನಮಗೆ ಕಂಡು ಬರ್ತಾ ಇದೆ. ಏನಿದು ವೈಕುಂಠ ಏಕಾದಶಿ? ಪ್ರತಿ ತಿಂಗಳು ಕೂಡ ಎರಡು ಏಕಾದಶಿಗಳು ಬರುತ್ತೆ. ಇದರ ವಿಶೇಷ ಏನು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಭಾರತೀಯರಲ್ಲಿ ಕಾಲದ ಬಗ್ಗೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಭಾರತೀಯ ಋಷಿಗಳು ಯಾವ ಕಾಲ ಮನುಷ್ಯನ ಮೇಲೆ ಏನೇನು ಪರಿಣಾಮವನ್ನು ಮಾಡುತ್ತೆ, ಯಾವ ಕಾಲದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಚೆನ್ನಾಗಿ ಅನುಭವಿಸಲಿಕ್ಕೆ ಅನುಗುಣವಾದಂತಹ ಕಾಲ ಯಾವುದು ಅನ್ನೋದನ್ನು ಅವರು ಕಾಲವಿಜ್ಞಾನಿಗಳಾಗಿ ಸಂಶೋಧನೆ ಮಾಡಿದ್ದಾರೆ. ಕಾಲವನ್ನು ಒಂದು ಶರೀರ ಅಂತ ತಗೊಂಡ್ರೆ, ಒಂದು ಕಬ್ಬಿನ ಜಲ್ಲೆ ಅಂತ ತಗೊಂಡ್ರೆ ನಾವು ಅದರಲ್ಲಿ ಮಧ್ಯ ಮಧ್ಯ ಗಿಣ್ಣುಗಳಿರುತ್ತೆ. ಆ ಗಿಣ್ಣುಗಳೆಲ್ಲ ಕಬ್ಬಿನ ಬೆಳವಣಿಗೆಗೆ ರಸವನ್ನು ಉತ್ಪತ್ತಿ ಮಾಡುವಂಥ ಸ್ಥಾನಗಳಾಗಿರುತ್ತೆ. ಹಾಗೆಯೇ ನಮ್ಮಲ್ಲಿ ಬರುವಂತಹ ಹಬ್ಬಗಳಾಗಲಿ, ಹರಿದಿನಗಳಾಗಲಿ, ಅವೆಲ್ಲವೂ ಕೂಡ ಜೀವನದ ಉತ್ಕರ್ಷಕ್ಕೆ ರಸವನ್ನು ಉತ್ಪತ್ತಿ ಮಾಡಿ ಜೀವನ ಉದ್ಧಾರ ಆಗಲಿಕ್ಕೆ ಏನು ಬೇಕೋ ಅಂತಹ ಒಂದು ವಿಶೇಷ ಸಂದರ್ಭವನ್ನು ಒದಗಿಸುವಂಥದ್ದಾಗಿದೆ. ಹೀಗಾಗಿ ಭಾರತೀಯರಲ್ಲಿ ಕಾಲದ ಮಹತ್ವ ಬಹಳ ವಿಶೇಷವಾಗಿದೆ. ಅದನ್ನು ನಮ್ಮ ಋಷಿಗಳು ಅವರ ಸ್ವಂತ ಅನುಭವದಿಂದ ಕಂಡುಕೊಂಡಿದ್ದಾರೆ. ಉದಾಹರಣೆಗೆ, ಯಾರೋ ನಡ್ಕೊಂಡು ಹೋಗ್ತಾ ಇರ್ತಾನೆ, ಒಂದು ಮೋಟ್ರ್ ಸೈಕಲ್ ಬಂದ್ಬಿಡುತ್ತೆ, ನಾನು ನಿನ್ನನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿದರೆ ಅವನ ಗಮ್ಯಸ್ಥಾನಕ್ಕೆ ಬೇಗ ಹೋಗಿ ತಲುಪ್ಬೋದು. ಹಾಗೆಯೇ ಒಂದು ನಿರ್ದಿಷ್ಟವಾದಂಥ ಕಾಲಕ್ಕೆ ಒಂದು ಯೋಗ್ಯತೆ ಇರುತ್ತೆ, ಆ ಮೋಟ್ರ್ ಸೈಕಲ್ನಂಥ ಒಂದು ವೇಗದ ಒಂದು ಯೋಗ್ಯತೆ ಇರುತ್ತೆ.
ಹೆಚ್ಚು ಬೇಗ ಒಂದು ಗುರಿ ತಲುಪುವಂಥ ಒಂದು ವ್ಯವಸ್ಥೆ ಆ ಕಾಲದಲ್ಲಿ, ಕಾಲದ ವಿಶೇಷದಲ್ಲಿರುತ್ತೆ. ಹಾಗೆ ಇಲ್ಲಿ ಕಾಲವನ್ನು ನಿಗದಿ ಮಾಡಿದ್ದಾರೆ. ಅಂತಹ ಒಂದು ಕಾಲವೇ ವೈಕುಂಠ ಏಕಾದಶಿ ಅಂತ ಕರೆದಿದ್ದಾರೆ. ಈ ಶಬ್ದದಲ್ಲಿ ಎರಡು, ಈ ಒಂದು ಸನ್ನಿವೇಶದಲ್ಲಿ ಎರಡು ಪದಗಳಿದೆ, ವೈಕುಂಠ ಮತ್ತು ಏಕಾದಶಿ ಅಂತ. ಏಕಾದಶಿ ಪ್ರಸಿದ್ಧವಾಗಿದೆ. ನಾವು ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾನೆ ಬಂದಿದ್ದೀವಿ. ಅವತ್ತಿನ ದಿವಸ ಉಪವಾಸ ಮಾಡಬೇಕು, ನಮಗೆಲ್ಲರಿಗೂ ಗೊತ್ತುಂಟು. ಏಕಾದಶಿ ಉಪವಾಸವನ್ನು ಅನೇಕ ಜನರು, ಆಸ್ತಿಕರು ತಮ್ಮಲ್ಲಿ ಆಚರಣೆಯಲ್ಲಿ ಇಟ್ಟುಕೊಂಡಿದ್ದಾರೆ. ಈ ಇದು ಉಪವಾಸದ ಒಂದು ಪರ್ವದಿನ ಅನ್ನೋದು ನಮಗೆಲ್ಲರಿಗೂ ಗೊತ್ತುಂಟು. ಇನ್ನೊಂದು ವೈಕುಂಠ ಅಂತ. ವೈಕುಂಠ ಅಂತ ಹೇಳಿದರೆ ಇದು ಕೂಡ ಪ್ರಸಿದ್ಧವಾಗಿದೆ. ವಿಷ್ಣುವಿನ ಸ್ಥಾನ, ಅವನಿರುವಂಥ ಜಾಗಕ್ಕೆ ವೈಕುಂಠ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ಬಹಳ ಪ್ರಸಿದ್ಧವಾಗಿದೆ. ಇದು ಕೂಡ ನಮಗೆ ಮೇಲ್ಮೇಲಿನ ಇಷ್ಟು ಪರಿಚಯ ನಮ್ಮೆಲ್ಲರಿಗೂ ಉಂಟು. ಆದರೆ ವೈಕುಂಠ ಅನ್ನೋ ಪದ ಏನು ಹೇಳ್ತಾ ಇದೆ? ಒಂದು ಕುಂಠಿತವಾಗಿದ್ದು ಅಂದ್ರೆ ನಮಗೆ ಗೊತ್ತಾಗತ್ತೆ. ಕುಂಠಿತವಾಗಿದೆ ಸ್ವಾಮಿ, ಅವರ ಬೆಳವಣಿಗೆ ಸ್ವಲ್ಪ ಕುಂಠಿತವಾಗಿದೆ ಅಂತ ಹೇಳಿದರೆ ಮುಂದಕ್ಕೆ ಬೆಳೀತಾ ಇಲ್ಲ ಅಂತ, ಏನೋ ತಡೆ ಇದೆ ಅಂತ. ವಿಕುಂಠಿತ ಅಂತ ಹೇಳಿದರೆ ತಡೆ ಇಲ್ಲದೆ ನಿರಂತರವಾಗಿ ಹರಿಯುವಂಥದ್ದಕ್ಕೆ ವಿಕುಂಠಿತವಾದಂಥ ನಡೆ ಅಂತ ಹೇಳ್ತಾರೆ. ವೈಕುಂಠ ಅಂತ ಹೇಳಿದರೆ ತಡೆ ಇಲ್ಲದೇನೆ, ಯಾವ ಒಂದು ಅಸಾಮರ್ಥ್ಯವೂ ಇಲ್ಲದೇನೆ ಸಾಮರ್ಥ್ಯ ಸಂಪನ್ನವಾಗಿ ಗುರಿ ತಲುಪುವಂತಹ ಒಂದು ಶ್ರೇಷ್ಠವಾದಂಥ ಗತಿ ಇದೆಯಲ್ಲ, ಅದಕ್ಕೆ ವೈಕುಂಠ. ಮತ್ತು ಗಮ್ಯಸ್ಥಾನ, ಅಲ್ಲಿ ಹೋಗಿಬಿಟ್ರೆ, ವೈಕುಂಠವನ್ನು ತಲುಪಿಬಿಟ್ರೆ ನಮ್ಮ ಜೀವನದ ನಡೆ ಸರಾಗವಾಗಿ ಎಲ್ಲೂ ಅಡೆತಡೆ ಇಲ್ಲದೆ ಹಿಂದಕ್ಕೆ ಮುಂದಕ್ಕೆ ಸಂಚಾರ ಮಾಡೋದಕ್ಕೆ ಸಹಕಾರಿಯಾಗತ್ತೆ ಅನ್ನುವಂಥದ್ದನ್ನು ಈ ವೈಕುಂಠ ಅನ್ನೋ ಪದ ಹೇಳ್ತಾ ಇದೆ. ವೈಕುಂಠ ಏಕಾದಶಿ ಅಂತ ಪುಷ್ಯಮಾಸದಲ್ಲಿ, ಪುಷ್ಯಮಾಸಕ್ಕೊಂದು ವಿಶೇಷವಾದಂಥ ಯೋಗ್ಯತೆ ಇದೆ. ಪುಷ್ಯಮಾಸದಲ್ಲಿ ಧಾರ್ಮಿಕವಾದಂಥ ಎಲ್ಲ ಪೂಜೆ ಪುರಸ್ಕಾರಗಳು ಮತ್ತು ಪಿತೃಗಳಿಗೆ ಸಂಬಂಧಪಟ್ಟಂಥ ಕೆಲಸಗಳು, ಇದೆಲ್ಲದಕ್ಕೂ ಶ್ರೇಷ್ಠವಾದಂಥ ಮಾಸ. ನಾನು ಮೊದಲೇ ಹೇಳಿದೆ, ಕಾಲದ ಒಂದು ಶರೀರದಲ್ಲಿ ಈ ಸಂದರ್ಭದಲ್ಲಿ ಮಾಡದಂಥ ಪೂಜೆಯಾಗಲಿ ಧಾರ್ಮಿಕವಾದಂಥ ಕ್ರಿಯೆಯಾಗಲಿ ಅತ್ಯಂತ ಫಲಪ್ರದವಾಗಿರುತ್ತೆ. ಅಂತಹ ಒಂದು ಮಾಸ ಪುಷ್ಯಮಾಸ. ಆ ಪುಷ್ಯಮಾಸದಲ್ಲಿ ಬರುವಂತಹ ಏಕಾದಶಿ ಇದೆಯಲ್ಲ, ಇದು ಮೋಕ್ಷಕ್ಕೆ ನಮ್ಮ ಜೀವನವನ್ನು, ಒಂದು ಮನುಷ್ಯ ಜೀವನದ ಒಂದು ಪ್ರಮುಖವಾದಂಥ ಗುರಿಯಾದಂಥ ಮೋಕ್ಷದೆಡೆಗೆ ಸಾಗಲಿಕ್ಕೆ ಸಹಕಾರಿಯಾಗಿದೆ. ಅದಕ್ಕೋಸ್ಕರ ಇದನ್ನು ಮೋಕ್ಷ ಏಕಾದಶಿ ಅಂತಲೂ ಕರೀತಾರೆ.
ಇನ್ನು ವಿಕುಂಠಿತವಾದಂಥ ಒಂದು ನಡೆ, ಈ ಮೋಕ್ಷ ಅಂದರೆ ಏನು ಅಂತ ನಮಗೆ ತಕ್ಷಣಕ್ಕೆ ಅರ್ಥ ಆಗಲ್ಲ. ಮೋಕ್ಷ ಅಂತ ಹೇಳಿದರೆ ಜೀವ ಕಳ್ಕೊಂಬಿಡೋದು ಅಂತ ಅನೇಕ ಜನ ತಿಳ್ಕೊಂಬಿಡ್ತಾರೆ. ಅಂದರೆ ಇಲ್ಲಿ ಇದ್ದನ್ನ ಹೋಗ್ಬಿಡೋದು ಅಷ್ಟೇ ಅಂತ, ಅವನಿಗೆ ಮೋಕ್ಷ ಮಾಡ್ತೀನಿ ಕಣೋ ಅಂತ ಹೀಗೆಲ್ಲ ನಾವು ಸಮಾಜದಲ್ಲಿ ಮಾತು ಕೇಳ್ತೀವಿ. ಮೋಕ್ಷ ಅಂದರೆ ಏನು? ಒಂದು ಮಾವಿನ ಬೀಜವನ್ನು ನಾವು ಹಾಕಿದರೆ ಆ ಮಾವಿನ ಬೀಜ ಅದು ಅಂಕುರವಾಗಿ ಕಾಂಡವಾಗಿ ಹೀಗೆ ಮುಂದಕ್ಕೆ ಕ್ರಮಕ್ರಮವಾಗಿ ಬೆಳೀತಾ ಇದ್ದಾಗ ಅದರ ಜೀವನದ ನಡೆ ಸಹಜವಾಗಿ ಕಂಪ್ಲೀಟ್ ಆಗ್ತಾ ಇದ್ದಾಗ ಅದು ಮತ್ತೆ ಮಾವಿನ ಹಣ್ಣಾಗಿ ಅದರೊಳಗಡೆ ಮಾವಿನ ಬೀಜ ಬರುತ್ತೆ. ಅಲ್ಲಿಗೆ ಆ ಮೊದಲನೇ ಬೀಜಕ್ಕೆ ಮೋಕ್ಷವಾಯಿತಂದರೆ ಪ್ರಾರಂಭದ ಹಂತದಲ್ಲಿ ಶುರುವಾಗಿದ್ದು ಮತ್ತೆ ಅಲ್ಲೇ ನಿಂತಾಗ ಮೋಕ್ಷ ಅನ್ನುವಂಥ ವಿಷಯ ಇದೆ. ಹೀಗೆ ಮಾವಿನ ಮರದ ಜೀವನ ಕ್ರಮಬದ್ಧವಾಗಿ ಸರಿ ಇದ್ದಾಗ ಇದು ವಿಷಯ. ಕೆಲವು ಸಲ ಏನಾಗುತ್ತೆ, ನಾವು ಕೃಷಿ ಸರಿಯಾಗಿ ಮಾಡಲ್ಲ, ಮಾವಿನ ಒಂದು ಮರ ಮಧ್ಯದಲ್ಲೇ ಒಣಗೋಗುವಂಥದ್ದಿದೆ. ಅದಲ್ಲದೆ ಮಾವಿನ ಮರದ ಮೇಲೆ ಇನ್ಯಾವುದೋ ಹಕ್ಕಿನೋ ಏನೋ ವಿಷ್ಟೆ ಹಾಕಿ ಅಲ್ಲಿ ಮಾವಿನ ಮರದ ಶಕ್ತಿಯನ್ನು ಉಪಯೋಗಿಸ್ಕೊಂಡು, ಮಾವಿನ ಬೀಜದ ಶಕ್ತಿ ಆ ರಸವನ್ನು ಉಪಯೋಗಿಸ್ಕೊಂಡು ಇನ್ಯಾವುದೋ ಬದನಿಕೆ ಬೆಳೆದು ಬಿಡುತ್ತೆ, ಅಲ್ಲಿ ಬೇವಿನ ಮರ ಬೆಳೆದು ಬಿಡುತ್ತು ಅಂತ. ಆಗಲೂ ಕೂಡ ಮಾವಿನ ಮರದ ಒಂದು ನಡೆ ಸಂಪೂರ್ಣವಾಗಲಿಲ್ಲ. ಹೀಗೆಲ್ಲ ನಾವು ನಿಸರ್ಗದಲ್ಲಿ ನೋಡ್ತೀವಿ. ಹಾಗೆಯೇ ಇದೂ ಕೂಡ ಒಂದು ಜೀವನ ವೃಕ್ಷ, ನಮ್ಮದು ಕೂಡ ಜೀವನದ ವೃಕ್ಷ. ಭಾರತೀಯ ಮಹರ್ಷಿಗಳು ಜೀವನವನ್ನು ಆಳವಾಗಿ ಸಂಶೋಧನೆ ಮಾಡಿ ಅವರು ಈ ಜೀವನ ಎಲ್ಲಿಂದ ಪ್ರಾರಂಭವಾಗಿದೆ, ಒಂದು ಮಹಾಚೈತನ್ಯ, ನಾವದನ್ನು ದೇವರು ಅಂತ ಕರಿತೀವಿ, ನಾವು ಭಗವಂತ ಅಂತ ಕರಿತೀವಿ, ಚೈತನ್ಯ ಅಂತ ಕರಿತೀವಿ. ಅಂಥ ಒಂದು ಮಹಾಚೈತನ್ಯ, ಒಂದು ಆನಂದಮಯವಾದಂಥ ಒಂದು ಸ್ಥಾನದಿಂದ ಪ್ರಾರಂಭವಾಗಿದೆಯಪ್ಪ. ಅದು ಕ್ರಮಬದ್ಧವಾಗಿ ನಮ್ಮ ಜೀವನ ನಡೆಸ್ಕೊಂಡು ಹೋದಾಗ ಮತ್ತೆ ಆ ಆನಂದಮಯವಾದಂಥ ಸ್ಥಾನದಲ್ಲೇ ಕೊನೆಯಾಗತ್ತೆ, ಅಂತ್ಯವಾಗತ್ತೆ, ಜೀವನದ ನೆಮ್ಮದಿ ಉಂಟಾಗತ್ತೆ. ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ನೆಮ್ಮದಿ, ಕಡೆಯಲ್ಲಿ ಸೇರುವಂಥದ್ದು ಒಂದು ನೆಮ್ಮದಿಯ ತಾಣ, ಅದನ್ನು ಮೋಕ್ಷ ಅಂತ ಕರೆದಿದ್ದಾರೆ. ವೈಕುಂಠ ಏಕಾದಶಿಯನ್ನು ನಾವು ಚೆನ್ನಾಗಿ ಆಚರಣೆ ಮಾಡಿದರೆ ಅಲ್ಲಿ ಋಷಿ ಪ್ರಣೀತವಾಗಿ ಏನೇನು ಹೇಳಿದ್ದಾರೆ ಅವತ್ತಿನ ದಿವಸ ಅಂತಹ ಪೂಜೆ ಮನಸ್ಸಿಟ್ಟು ನನ್ನ ಜೀವನ ಶ್ರೇಯಸ್ಸಿಂದ ಕೂಡಿರಬೇಕು, ನನ್ನ ಜೀವನದ ನಡೆ ಚೆನ್ನಾಗಿ ಕ್ರಮಬದ್ಧವಾಗಿರಬೇಕು, ಅದು ಮೋಕ್ಷದಲ್ಲಿ ನಿಲ್ಲಬೇಕು ಅನ್ನೋ ಸಂಕಲ್ಪದಿಂದ ಈ ವ್ರತವನ್ನು ಏನಾದರೂ ನಾವು ಆಚರಣೆ ಮಾಡಿದರೆ ಅದು ಫಲಪ್ರದವಾಗತ್ತೆ ಅನ್ನೋದು ಅನುಭವಿಗಳ ಮಾತು.
ಇನ್ನು ಏಕಾದಶಿ ಅಂದರೆ ನಮಗೆ ತಕ್ಷಣ ನೆನಪಿಗೆ ಬರುವಂಥದ್ದು ಉಪವಾಸ ಮಾಡುವಂಥದ್ದು. ಅಂದರೆ ಏನೂ ತಗೊಳ್ಬಾರ್ದು, ನಿರಾಹಾರವಾಗಿರಬೇಕು. ಹಾಂ, ಏಕಾದಶಿ ನಾವು ಮಾಡಿದ್ವಿ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ಆದರೆ ಶ್ರೀರಂಗ ಮಹಾಗುರುಗಳು ಒಂದು ಮಾತು ಹೇಳ್ತಾ ಇದ್ರು, ಒಂದು ಮಹಾಧ್ಯೇಯಕ್ಕೆ ಅನುಗುಣವಾಗಿ ಅವಾಂತರ ಧ್ಯೇಯಗಳನ್ನು ಇಟ್ಕೊಳ್ಬೇಕಪ್ಪ ಅಂತ. ಅಂದರೆ ಮಹಾಧ್ಯೇಯ ಏನಿಲ್ಲಿ, ನಮಗೆ ಮೋಕ್ಷ ಮಾರ್ಗಕ್ಕೆ ನಾವು ಹೋಗಿ ಸೇರಬೇಕಾಗಿದೆ. ನಮ್ಮ ಜೀವನದ ನಡೆ ಪರಿಶುದ್ಧವಾಗಿ ಹೇಗೆ ಒಂದು ಸಹಜವಾದ ಮಾವಿನ ಬೀಜ ಬೀಜದಿಂದ ಪ್ರಾರಂಭವಾಗಿ ಬೀಜದಲ್ಲಿ ಮುಕ್ತಾಯವಾಗುತ್ತೋ ಹಾಗೆಯೇ ನಾವು ಭಗವಂತನಿಂದ ಪ್ರ ಆರಂಭವಾಗಿ ಜೀವನದ ನಡೆಗಳನ್ನೆಲ್ಲ ಚೆನ್ನಾಗಿ ವಿಕಾಸವಾಗಿ ಮತ್ತು ಭಗವಂತನಲ್ಲಿ ಪರ್ಯವಸಾನ ಆಗಬೇಕು ಅನ್ನೋದು ಮಾನವ ಜೀವನದ ಸಹಜವಾದಂಥ ಒಂದು ಲಕ್ಷ್ಯ. ಇದು ಸಾಧನೆ ಮಾಡಬೇಕಾಗಿರೋದು ಪ್ರಧಾನವಾದಂಥ ಧ್ಯೇಯ. ಇದಕ್ಕೆ ಸಹಕಾರಿಯಾಗಿ ಏನೇನು ಮಾಡಬಹುದು? ಇದಕ್ಕೆ ಸಹಕಾರಿಯಾಗಿ ಉಪವಾಸ ಅಂತ ಹೇಳಿದರೆ ನಾವು ಆಹಾರ ತಗೊಳ್ಳದೇ ಇರುವಂಥದ್ದು. ಆಹಾರ ತಗೊಂಡಾಗ ಏನಾಗುತ್ತೆ ಅಂತ ಹೇಳಿದರೆ ನಮ್ಮ ಜೀರ್ಣಾಂಗಗಳು, ನಮ್ಮ ಇಂದ್ರಿಯಗಳೆಲ್ಲ ಆ ಆಹಾರವನ್ನು ಜೀರ್ಣ ಮಾಡುವಂಥ ಕ್ರಿಯೆಯಲ್ಲಿ ಪ್ರವೃತ್ತವಾಗಿಬಿಡುತ್ತೆ. ಭಗವಂತನ ಧ್ಯಾನ ಮಾಡಲಿಕ್ಕೆ ಅದು ಸಹಕಾರ ಕೊಡಲ್ಲ. ಒಂದು ರೀತಿ ನಮಗೆ ನಿದ್ರೆ ಬಂದ್ಬಿಡ್ಬೋದು, ಅಥವಾ ಇನ್ನೇನು ಬಹಳ ಒಂದು ಕ್ರಿಯಾಶೀಲವಾಗಿ ಏನೋ ಮಾಡಬೇಕು ಅಂತ ಮನಸ್ಸು ಆ ಕಡೆ ಈ ಕಡೆ ಓಡಾಡ್ಬೋದು. ಇದೆಲ್ಲವೂ ಕೂಡ ಆಹಾರ ತಗೊಂಡಾಗ ಒಳಗಡೆ ನಡೆಯುವಂಥ ಜೀರ್ಣಕ್ರಿಯೆ ಇತ್ಯಾದಿಗಳಿಂದ ನಮ್ಮ ಇಂದ್ರಿಯಗಳು ನಾವು ಧ್ಯಾನ, ಭಗವಂತನ ಒಂದು ಅಂತರ್ಮುಖವಾದಂಥ ಯಾನ, ಇದಕ್ಕೆ ಸಹಾಯ ಮಾಡದೇ ಇದ್ದು ಬಿಡ್ಬೋದು. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ನಿರಾಹಾರವಾಗಿರೋಣ. ಇಂದ್ರಿಯಗಳಿಗೆಲ್ಲ ಒಂದು ಶಾಂತಿಯನ್ನು ಉಂಟು ಮಾಡಿ ಅದು ಅಂತರ್ಮುಖವಾದಂಥ ನಮ್ಮ ಯಾತ್ರೆಯಲ್ಲಿ ಸಹಕಾರಿಯಾಗಿರೋ ಹಾಗೆ ಮಾಡೋಣ ಅನ್ನೋದಕ್ಕೋಸ್ಕರ ನಿರಾಹಾರ ಉಪವಾಸ ಮಾಡಿ ಅಂತ ಬಂದಿದೆ. ಇದು ಉಪವಾಸದ ಒಂದು ಭಾಗ. ಆದರೆ ಉಪವಾಸ ಅಂತ ಹೇಳಿದಾಗ ಆ ಪದ ಏನು ಹೇಳುತ್ತೆ ನಾವು ನೋಡಬೇಕು. ಉಪಸಮೀಪೆ, ಉಪ ಅಂದರೆ ಹತ್ರದಲ್ಲಿ ವಾಸ ಮಾಡೋದು. ಯಾರ ಹತ್ರದಲ್ಲಿ ವಾಸ ಮಾಡಬೇಕು? ಭಗವಂತನ ಹತ್ರದಲ್ಲಿ ನಾವು ವಾಸ ಮಾಡಬೇಕು. ಭಗವಂತನ ಹತ್ರದಲ್ಲಿ ವಾಸ ಮಾಡುವಂಥದ್ದು ಪ್ರಧಾನವಾದ ಧ್ಯೇಯ. ಅದಕ್ಕೆ ಸರಿಯಾಗಿ ನಾವು ಆಹಾರ ಕಡಿಮೆ ತಗೊಳ್ಳುವಂಥದ್ದು ಅಥವಾ ತಗೊಳ್ಳದೇ ಇರುವಂಥದ್ದು ಇದೆಲ್ಲ ಮಾಡಿ ನಾವು ಅಣಿ ಮಾಡ್ಕೊಳ್ತೀವಲ್ಲ, ನಮ್ಮನ್ನು ನಾವು ತಯಾರು ಮಾಡ್ಕೊಳ್ತೀವಲ್ಲ, ಇದು ಅವಾಂತರ ಧ್ಯೇಯ. ಭಗವಂತನ ಹತ್ತಿರ ನಾವು ಹೋಗಲಿಕ್ಕೋಸ್ಕರ ನಾವು ನಮ್ಮ ಶರೀರವನ್ನು, ಅವಯವನ್ನೆಲ್ಲ ಅಣಿ ಮಾಡ್ಕೊಳ್ತಾ ಇದ್ದೀವಿ, ಇದು ಅವಾಂತರ ಧ್ಯೇಯ. ನಿಜವಾಗಿ ಉಪವಾಸ ಅಂದರೆ ಭಗವಂತನ ಹತ್ತಿರ ವಾಸ ಮಾಡುವಂಥದ್ದು. ಅದಕ್ಕೆ ಸಹಕಾರಿಯಾಗಿ ಇವೆಲ್ಲ ಇದೆ.
ಅನೇಕ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ನಾನು ನೋಡ್ರಿ ಏಕಾದಶಿ ನಿಟ್ಟು ಉಪವಾಸ, ಬರೀ ನೀರು ಕೂಡ ಕುಡಿಯಲ್ಲ ನಾನು. ಉಳಿದ ಸಮಯದಲ್ಲಿ ಏನು ಮಾಡ್ತಾ ಇದ್ದಾರೆ, ಇಡೀ ದಿವಸ ಉಪವಾಸ ಮಾಡಿದರೂ ಸರಿ ಏನು ಮಾಡ್ತಾ ಇದ್ದಾರೆ ಅಂದರೆ ಇಸ್ಪೀಟ್ ಆಡ್ತಾ ಇದ್ದಾರೆ, ಇನ್ನೇನೋ ಯಾರ ಹತ್ರ ಮಾತಾಡ್ತಾ ಇದ್ದಾರೆ, ಟಿ ವಿನಲ್ಲಿ ಸೀರಿಯಲ್ ನೋಡ್ತಾ ಇದ್ದಾರೆ. ಉಪವಾಸ ಏನೂ ತಗೊಳ್ಳಲ್ಲ ಅಂದರೆ ಮಹಾಧ್ಯೇಯನ ಬಿಟ್ಟೇ ಬಿಟ್ಬಿಟ್ಟಾಯಿತು. ಬರೀ ಅವಾಂತರ ಧ್ಯೇಯವನ್ನು ಹಿಡ್ಕೊಂಡು ಹೆಮ್ಮೆ ಪಟ್ಕೊಳ್ತಾ ಇರುವಂಥದ್ದು, ನಾನು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಇಂತಹ ಉಪವಾಸವನ್ನು ಏಕಾದಶಿಯಲ್ಲಿ ಹೇಳಿಲ್ಲ. ಇಂತಹ ಉಪವಾಸ ಮಾಡಿದರೆ ಆರೋಗ್ಯಕ್ಕೂ ಹಾನಿ, ಪ್ರಯೋಜನವೂ ಇಲ್ಲ, ಯಾವ ಪುರುಷಾರ್ಥವೂ ಸಾಧನೆ ಆಗಲಿಲ್ಲ. ಅದರ ಬದಲು ನನಗೆ ಶರೀರದ ತೊಂದರೆ ಇದೆ, ಉಪವಾಸ ಮಾಡಿದರೆ ನನಗೇನೋ ಗ್ಯಾಸ್ಟ್ರಿಕ್ ಆಗುತ್ತೆ ಅಥವಾ ನನಗಿನ್ನೇನೋ ಸಮಸ್ಯೆ ಆಗುತ್ತೆ, ಆದರೆ ಭಗವಂತನ ಧ್ಯಾನವನ್ನು ನಿರಂತರವಾಗಿ ನಾನು ಮಾಡಬೇಕು ಅಂತ ಇದ್ದೀನಿ. ಆಗ ಸ್ವಲ್ಪ ಆಹಾರ ಸ್ವೀಕಾರ ಮಾಡಿದ್ರೂ ಕೂಡ ಏನೂ ಪ್ರಮಾದ ಇಲ್ಲ, ಭಗವಂತನ ಧ್ಯಾನ ಚೆನ್ನಾಗಾಗಬೇಕು ಅಂತ ಅನ್ನುವಂಥ ಮಹಾಧ್ಯೇಯಕ್ಕೆ ನಮ್ಮನ್ನು ಕೊಟ್ಕೊಂಡ ಹಾಗಾಯಿತು. ಅಂತಹ ಕೆಲಸವನ್ನು ನಾವು ಮಾಡಿದ ಹಾಗಾಯಿತು. ಆ ರೀತಿ ನಾವು ಉಪವಾಸವನ್ನು ಭಾವಿಸಬೇಕು ಅಂತ. ಬರೀ ನಿರಾಹಾರವಾಗಿದ್ದು ನಮ್ಮ ಬೆನ್ನು ತಟ್ಕೊಂಡ್ಬಿಡೋದು ಅಷ್ಟೇ ಅಲ್ಲದೆ, ನಿರಾಹಾರವಾಗಿ ಯಾಕಿರಬೇಕು ಅಂದರೆ ಭಗವಂತನ ಧ್ಯಾನಕ್ಕೆ ಅನುಗುಣವಾಗಿರೋದಕ್ಕೋಸ್ಕರ ಇರಬೇಕು. ಈ ರೀತಿ ಏಕಾದಶಿಯ ಉಪವಾಸವನ್ನು ನಾವು ತಗೊಳ್ಬೇಕಾಗಿದೆ. ಯಾರಿಗೆ ಸಾಮರ್ಥ್ಯ ಇದೆ ಅವರು ಇಡೀ ದಿವಸ ಉಪವಾಸ ಮಾಡಿ ಆ ಉಪವಾಸದ ಒಂದು ಪರಿಣಾಮವಾಗಿ ನಮ್ಮ ಶರೀರ ಅಂತರ್ಮುಖವಾಗಿ ನಮ್ಮ ಇಂದ್ರಿಯಗಳೆಲ್ಲ ಸಹಕಾರಿಗಳಾಗಿ ಭಗವಂತನ ಧ್ಯಾನ ಮಾಡಲಿಕ್ಕೆ ಸರಿಯಾದ ಹಾಗೆ ಮಾಡಬೇಕು. ಅಂತಹ ಒಂದು ಸನ್ನಿವೇಶ. ಇನ್ನು ವೆಂಕಟರಮಣ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ತಾರೆ. ಕಲವು ವೆಂಕಟನಾಥ ಅನ್ನುವಂಥ ಒಂದು ಮಾತಿದೆ. ಕಲಿಯುಗದಲ್ಲಿ ವೆಂಕಟರಮಣ ಸ್ವಾಮಿ ಮೋಕ್ಷದಾಯಕನಾಗಿ ಅವನು ಕೆಲಸ ಮಾಡ್ತಾನೆ. ಅವನ ಪಾತ್ರ ಅಷ್ಟು ದೊಡ್ಡದು. ಅವನ ಒಂದು ಸ್ಮರಣೆ, ಅವನ ಒಂದು ರೂಪದ ಸ್ಮರಣೆ, ಇದನ್ನೆಲ್ಲ ಮಾಡ್ತಾ ನಾವು ಆ ದಿನವನ್ನು ಆಚರಣೆ ಮಾಡಿದ್ವಿ ಅಂತ ಹೇಳಿದರೆ, ಋಷಿಗಳು ಏನು ಈ ದಿವಸದ ಪ್ರಯೋಜನವನ್ನು ಹೇಳಿದರು, ಆ ಪ್ರಯೋಜನವನ್ನು ನಾವು ಪಡ್ಕೊಂಡ ಹಾಗಾಗತ್ತೆ. ಕೇವಲ ಶುಷ್ಕವಾಗಿ ಉಪವಾಸ ಮಾಡಿದ್ವಿ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ದ ಹಾಗೇನೆ ಆ ಕ್ಯೂನಲ್ಲಿ ಎಲ್ಲ ಜನಗಳಿಗೂ ಬೈದ್ಬಿಟ್ವಿ ಅಥವಾ ಇನ್ನೇನೋ ಮಾಡಿಬಿಟ್ವಿ. ಹೀಗೆಲ್ಲ ಮಾಡಿಬಿಟ್ರೆ ಅದು ಯಾವ ಪ್ರಯೋಜನವನ್ನು ನಮಗೆ ಕೊಡೋಲ್ಲ. ಮಹಾಧ್ಯೇಯವನ್ನು ಯಾವತ್ತೂ ಮರಿಬಾರ್ದು. ನಾವು ಶಾಂತವಾಗಿರಬೇಕು, ಭಗವಂತನ ಒಂದು ಧ್ಯಾನಕ್ಕೆ ಪೋಷಕವಾಗಿ ನಮ್ಮನ್ನು ನಾವು ತಯಾರು ಮಾಡ್ಕೊಳ್ಬೇಕು. ಅದೆಲ್ಲ ಅವಾಂತರ ಧ್ಯೇಯಗಳು. ಹೀಗಿಲ್ಲದೇನೆ ಕೇವಲ ಅಲ್ಲಿ ಹೇಳಿರುವಂಥ ಅವಾಂತರ ಧ್ಯೇಯಗಳನ್ನೇ ಹಿಡ್ಕೊಂಡು ನಾವು ಮಾ ನಾವು ಮಾಡ್ತು ಅಂತ ಹೇಳಿಬಿಟ್ರೆ ಅದರಿಂದ ಪ್ರಯೋಜನ ಆಗಲ್ಲ.
ಹಾಗಾಗಿ ವೈಕುಂಠ ಏಕಾದಶಿಯ ಇಂದಿನ ಪರ್ವದಿನದಂದು ನಾವು ವಿಕುಂಠಿತವಾದಂಥ ಜಾಗ, ಎಲ್ಲೂ ಅಡೆತಡೆ ಇಲ್ಲದೆ ನಮ್ಮ ಜೀವನ ಸಾಗಬೇಕಾದ್ರೆ ನಾವು ಅಂತರ್ಮಾರ್ಗದಲ್ಲಿ ಭಗವಂತನ ಧ್ಯಾನವನ್ನು ಮಾಡಿ, ನಿನ್ನಿಂದ ಈ ಬದುಕು ಪ್ರಾರಂಭವಾಗಿದೆಯಪ್ಪ, ಇದರ ಯಾವ ಹೆಜ್ಜೆನೂ ಕೂಡ ನಿನ್ನನ್ನು ತಲುಪದೇ ಇರುವ ಹಾಗೆ ಇಡೋ ಹಾಗೆ ಮಾಡಬೇಡ ನಮ್ಮನ್ನು, ನಮ್ಮ ಹೆಜ್ಜೆಗಳೆಲ್ಲ ನಿನ್ನ ಕಡೆ ಬರೋ ಹಾಗಿರಲಿ ಅನ್ನುವಂಥ ಸಂಕಲ್ಪ ಮಾಡಿಕೊಂಡು ಆ ರೀತಿಯ ಆಚರಣೆಯನ್ನು ನಾವು ಮಾಡ್ತಾ ಬಂತು ಅಂತ ಹೇಳಿದರೆ ವೈಕುಂಠ ಏಕಾದಶಿಯ ಪರ್ವದಿನವೂ ಇದಕ್ಕೆ ಸಹಾಯ ಮಾಡುತ್ತೆ, ವೆಂಕಟರಮಣ ಸ್ವಾಮಿಯ ದರ್ಶನವೂ ಸಹಾಯ ಮಾಡುತ್ತೆ. ಇನ್ನು ವೈಕುಂಠ ದ್ವಾರ ಅಂತಲ್ಲೊಂದಿಡ್ತಾರೆ. ನಮ್ಮ ಶರೀರದಲ್ಲಿ ಇಡ ಪಿಂಗಲ ಸುಷುಮ್ನ ಅಂತ ಮೂರು ನಾಡಿಗಳಿದೆ ಅಂತ ಹೇಳ್ತಾರೆ ಅನುಭವಿಗಳು. ಅದರಲ್ಲಿ ಇಡ ಪಿಂಗಳ ನಾಡಿಗಳಲ್ಲಿ ಮನಸ್ಸು ಸಂಚಾರವಾಗ್ತಿದ್ದಾಗ ನಮ್ಮ ಏಳು ಬೀಳುಗಳು ಇದೆಲ್ಲ ಇರುತ್ತೆ. ಸುಷುಮ್ನ ಮಾರ್ಗದಲ್ಲಿ ಸಂಚಾರ ಆಗೋ ಹಾಗೆ ನಮ್ಮ ಮನಸ್ಸನ್ನು ಇಟ್ಕೊಂಡಾಗ ನೇರವಾದ ರಾಜಮಾರ್ಗ ಅದು. ಅದು ಮೇಲೆ ಇರುವಂಥ ಭಗವಂತನನ್ನು, ನಮ್ಮೊಳಗೆ ಇರುವಂಥ ಭಗವಂತನನ್ನು ನಮಗೆ ತೋರಿಸುತ್ತೆ. ಅದೇ ನಮ್ಮ ಶರೀರದಲ್ಲಿರುವಂಥ ವೈಕುಂಠ ದ್ವಾರ. ಇದನ್ನು ಹೊರಗಡೆನೂ ಕೂಡ ನಮಗೆ ಅರಿವಿಗೆ ಬರಲಿ ಅನ್ನೋ ಕಾರಣದಿಂದ ಜ್ಞಾನಿಗಳು ಅಲ್ಲೊಂದು ವೈಕುಂಠ ದ್ವಾರವನ್ನು ಇಟ್ಟು ದೇವಸ್ಥಾನದಲ್ಲಿ ಇದನ್ನಿಟ್ಟು ಇಲ್ಲಿ ತಲುಪಬೇಕಪ್ಪ ನೀವು ಅಂತ ನಿರ್ದೇಶನ ಮಾಡಿದ್ದಾರೆ. ಹೊರಗಡೆ ನೋಡ್ಕೊಂಡು ನೋಡಿಕೊಂಡು ನಮ್ಮ ಒಳಗಡೆ ದರ್ಶನ ಮಾಡೋದಕ್ಕೆ ಸಹಕಾರಿಯಾಗಿ ಈ ಒಂದು ಪರ್ವದಿನವನ್ನು ತಂದಿದ್ದಾರೆ. ಇಷ್ಟು ಹಿನ್ನೆಲೆ ಜೊತೆಗೆ ನಾವು ವೈಕುಂಠ ಏಕಾದಶಿಯನ್ನು ಆಚರಿಸಿದರೆ ಅಂತಹ ಆಚರಣೆ ಸಾರ್ಥಕವಾಗತ್ತೆ ಅಂತ ಹೇಳ್ತಾ ನಮ್ಮೆಲ್ಲ ಬುದ್ಧಿ ಮನಸ್ಸುಗಳನ್ನು ಅದಕ್ಕೆ ತಯಾರು ಮಾಡಿಕೊಳ್ಳೋಣ. ಅಂತಹ ಒಂದು ಪ್ರೇರಣೆ ಭಗವಂತ ವೆಂಕಟರಮಣ ಸ್ವಾಮಿ ನಮಗೆ ನೀಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಮಾತುಗಳನ್ನು ಭಗವದರ್ಪಣ ಮಾಡ್ತೀನಿ. ನಮಸ್ಕಾರ.
ನಮ್ಮ Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.